ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ಮತ್ತೆ ಸತತವಾಗಿ ಮೂರು ದಿವಸದಿಂದ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಎಲ್ಲ ರೈತ ರೈತ ಮುಖಂಡರು, ಯುವ ರೈತರು, ಕಲಾವಿದರು, ಸಾಹಿತಿಗಳು, ದಲಿತ ಪರ ಸಂಘಟನಾ ಒಕ್ಕೂಟಗಳಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಒಳ್ಳೆ ರೀತಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ನಾವು ಸರ್ಕಾರಕ್ಕೆ ಏನ್ ಎಚ್ಚರಿಕೆ, ಬೇಡಿಕೆ, ತಮ್ಮ ಮನವಿ ಹೇಳಿ ಸರ್.
ನಮಸ್ಕಾರ, ನಾನು ಸಂದೀಪ್ ಮಾತಾಡ್ತಾ ಇದ್ದೀನಿ, ಬೆಂಗಳೂರು ಪ್ರಧಾನ ಕಾರ್ಯದರ್ಶಿ ಸರ್ವೋದಯ ಪಕ್ಷದಿಂದ ಹಾಗೂ ಕೆ ಆರ್ ಎಸ್ ಪಕ್ಷದಿಂದ. ನಮ್ಮಲ್ಲಿ ನಾವು ಈ ಹೋರಾಟಕ್ಕೆ ಎಲ್ಲ ದಲಿತ ಸಂಘಟನೆ ಹಾಗೂ ಎಲ್ಲ ಪ್ರಗತಿಪರ ಚಿಂತರು ಹಾಗೂ ಎಲ್ಲ ಸಂಘಟನೆಗಳನ್ನು ನಾವಿಲ್ಲಿ ಕರೆದಿದ್ದೀವಿ. ವಿಚಾರ ಇಷ್ಟೇ, ದೇವನಹಳ್ಳಿ ಸಾವಿರದ ಏಳ್ನೂರ ಎಪ್ಪತ್ತೊಂದು ಎಕರೆ ಏನು ಸರ್ಕಾರ ಮುಟ್ಟುಗೋಲು ಹಾಕ್ತಾ ಇದೆ, ಮುಟ್ಟುಗೋಲು ಹಾಕಿ ಕೆ ಡಿ ಬಿಗೆ ಏನು ಅವರು ಹಸ್ತಾಂತರಿಸ್ಬೇಕಂತ ಏನು ಹುನ್ನಾರ ನಡೆಸ್ತಾ ಇದ್ದಾರೆ. ಇದು ವಿರುದ್ಧವಾಗಿ ನಮ್ಮ ಹೋರಾಟ ನಡೆದಿದೆ. ಇದು ಎಲ್ಲ ರೈತ ಮುಖಂಡರು ಹಾಗೂ ಎಲ್ಲರೂ ಸೇರಿ ನಾವು ಇಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ. ನಾವು ಸರ್ಕಾರ ಕೇಳೋದಿಷ್ಟೇ, ನಾಲ್ಕನೇ ತಾರೀಕುವರೆಗೂ ನಾವು ನಮ್ಮ ಹೋರಾಟ ಇಲ್ಲಿ ನಡೀತದೆ. ಅದಾದ್ಮೇಲೆ ನಾವು ಇಡೀ ರಾಜ್ಯಾದ್ಯಂತ ಎಲ್ಲಾ ರೈತರು ಹಾಗೂ ಎಲ್ಲಾ ದಲಿತ ಪರ ಸಂಘಟನೆಗಳು ಹಾಗೂ ಎಲ್ಲಾ ವಿಚಾರವಂತರು ಕೂಡ ಉಗ್ರ ಹೋರಾಟವನ್ನು ಮಾಡ್ತೀವಿ. ಇದು ನಮ್ಮ ಚಾಮರಾಜ್ ಪಾಟೀಲ್ ಹಾಗೂ ನಮ್ಮ ನಾಗೇಂದ್ರಣ್ಣವರು ಹಾಗೂ ಅರುಣ್ ಗೌಡ್ರು, ವೀರ್ ಸಂಘ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿರ್ತೀವಿ. ಈ ಸರ್ಕಾರ ಏನು ರೈತರಿಗೆ ಅನ್ಯಾಯ ಮಾಡ್ತಾ ಇದೆ ಹಾಗೂ ಏನು ರೈತರ ಫಲವತ್ತಾದ ಭೂಮಿ ಕಬಳಿಸ್ಬೇಕು ಅಂತ ಹುನ್ನಾರ ನಡೆಸ್ತಾ ಇದೆ, ಇದು ವಿರುದ್ಧವಾಗಿ ಇಡೀ ಕರ್ನಾಟಕ ಎಲ್ಲಾ ರೈತ ಸಂಘಟನೆಗಳು ಹಾಗೂ ಎಲ್ಲಾ ಜನರ ಪರವಾಗಿ ನಾವು ಸರ್ಕಾರ ಕೇಳೋದಿಷ್ಟೇನೆ, ಈ ಜ ರೈತರ ಭೂಮಿಯನ್ನು ನೀವು ವಶಪಡಿಸ್ಕೊಳ್ಬಾರ್ದು, ಅವ್ರು ಏನಿದೆ ಆ ಭೂಮಿಯನ್ನ ವಾಪಸ್ ಕೊಡ್ಬೇಕು ಅಂತ ಹೇಳಿ ರೈತ ಸಂಘಗಳಿಂದ ಹಾಗೂ ಸರ್ವೋದಯ ಪಕ್ಷದಿಂದ ಆಗ್ರಹ ಮಾಡ್ತಾ ಇದೀವಿ.
ಸರ್, ರೈತರು ಎಲ್ಲಾ ರೈತರು ವಿದ್ಯಾವಂತರೇ ಇರಲ್ಲ ಸರ್. ಬಹಳಷ್ಟು ರೈತರು ವಿದ್ಯಾವಂತರಿರ್ತಾರೆ. ಬಟ್ ಅವ್ರಿಗೇನು ದುಡಿಮೆ ದೇವರು, ವಿದ್ಯೆ ಬಟ್ ಅವ್ರು ಒಂದು ಎಫೆಕ್ಟ್ ಹಾಕ್ಬೇಕು ಅಂದ್ರೆ ಯಾರೋ ನಿಮ್ಮಂತವ್ರು ಬರ್ಬೇಕು, ಎಫೆಕ್ಟ್ ಹಾಕ್ಬೇಕು. ಅವ್ರಿಗೆ ದುಡ್ಡಿನ ಆಸೆ ತೋರಿಸಿ ಅವರು ಸ್ವಲ್ಪ ದುಡ್ಡಿನಿಂದ ಬಿಟ್ಟು ಅವ್ರು ಏನಾದ್ರು ಆ ಭೂಮಿನ ಇವ್ರಿಗೆ ಕೊಡ್ತಾ ಇದಾರೆ ಅಂತ ಒಂದು ಸತ್ಯ ಅಂತ ಹೇಳ್ತಾರೆ, ಒಂದು ಕ್ವಶನ್ ಬರುತ್ತೆ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಎಲ್ಲ ರೈತರು ವಿದ್ಯಾವಂತರೆ, ಯಾರು ಅವಿದ್ಯಾವಂತರಿಲ್ಲ. ಅದು ನಮ್ಮ ತಪ್ಪು ಕಲ್ಪನೆ. ಮನೆಯಲ್ಲಿ ತಂದೆ ಅವಿದ್ಯಾವಂತರಾಗಿದ್ರು ಕೂಡ ಮಕ್ಕಳು ವಿದ್ಯಾವಂತರಾಗಿರ್ತಾರೆ. ಪ್ರತಿ ಮನೆಯಲ್ಲೂ ಒಬ್ಬ ವಿದ್ಯಾರ್ಥಿ ಇದ್ದೇ ಇರ್ತಾರೆ. ಹಾಗಾಗಿ ಎಲ್ರು ಬೇಸಿಕ್ ಏನು ಈ ಸರ್ಕಾರ ಮೋಸ ಮಾಡ್ತಾ ಇದೆ, ಇದು ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಒಂದು ಕುಟುಂಬಕ್ಕೂ ಇದು ಗೊತ್ತಿದೆ. ಹಾಗೂ ಎಲ್ಲ ದೇವನಹಳ್ಳಿ ಜನತೆಗೂ ಹಾಗೂ ಅಲ್ಲಿರುವ ಎಲ್ಲ ಸಾರ್ವಜನಿಕರಿಗೂ ಈ ವಿಷಯ ಏನು ಅಂತ ಎಲ್ರಿಗೂ ಅರಿವಾಗಿದೆ ಸರ್. ಆ, ರೈತರು ಯಾರು ಭೂಮಿನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಸರ್ಕಾರ ಯಾವುದೇ ಅವರ ತಪ್ಪು ಕಲ್ಪನೆಯಲ್ಲಿ ನಾವ್ ಇವ್ರಿಗೆ ಮೋಸ ಮಾಡ್ಬೋದು, ಇವ್ರಿಗೆ ದ್ರೋಹ ಮಾಡ್ಬೋದು, ಇವ್ರಿಗೆ ಇವ್ರ ಜಾಗನ ನಾವು ಕಬಳಿಸ್ಬೋದು ಅಂತ ಏನಾದ್ರು ತಪ್ಪು ಕಲ್ಪನೆ ಇದ್ರೆ ಮಾನ್ಯ ಎಂ ಬಿ ಪಾಟೀಲ್ರಾಗ್ಲಿ ಹಾಗೂ ಸಿದ್ದರಾಮಯ್ಯನವರಾಗ್ಲಿ ಇಲ್ಲ ಡಿ ಕೆ ಶಿವಕುಮಾರ್ ಆಗ್ಲಿ, ನೀವೆಲ್ಲ ರೈತರ ಹೆಸರು ಹೇಳಿ ಈ ಅಧಿಕಾರಕ್ಕೆ ಬಂದಿರ್ತೀರಾ. ರೈತರಿಗೆ ದಯವಿಟ್ಟು ಅವ್ರ ಹೆಸರಿಗಾಗ್ಲಿ ಅವ್ರ ಜಮೀನಿಗಾಗ್ಲಿ ನೀವು ಮಸಿ ಬಳಿಯುವಂತ ಕೆಲಸ ಮಾಡಬೇಡಿ. ಆ ನೀವೇನು ಮುಂದಿನ ಸಲ ಬರ್ತೀವಿ ಅಂತ ಹೇಳ್ತಾ ಇದ್ದೀರಾ, ನೀವು ಬರ್ಬೇಕಾದ್ರೆ ರೈತ ಶಕ್ತಿನೇ ನಿಮ್ಗೆ ಬಲವಾದದ್ದು. ಈ ರೈತ ಶಕ್ತಿ ನಿಮ್ಗಿಲ್ಲ ಅಂದ್ರೆ ನೀವು ಸರ್ಕಾರ ಯಾವ್ದೇ ಕಾರಣಕ್ಕೂ ಮಾಡಕ್ ಆಗೋದಿಲ್ಲ. ಇದು ನಿಮ್ಗೆ ನಾವು ಕೊಡ್ತಕ್ಕಂತ ರೈತ ಸ- ರೈತ ಚಳವಳಿಯಿಂದ ನಾವು ಕೊಡ್ತಕ್ಕಂತ ನಿಮಗೆ ಎಚ್ಚರಿಕೆ. ನೀವು ಯಾವುದೇ ಕಾರಣಕ್ಕೂ ರೈತರಿಗೆ ಬಿಟ್ಕೊಡಂಗಿಲ್ಲ. ರೈತರ ಭೂಮಿ ನೀವು ವಾಪಸ್ ಕೊಡ್ಲೇಬೇಕು.